ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀಶನಂಘ್ರಿ ಸರೋಜ ಭೃಂಗ ಮಹೇಶ ಸಂಭವ ಮನ್ಮನದೊಳು ಪ್ರಕಾಶಿಸನು ದಿನ ಪ್ರಾರ್ಥಿಸುವೆ ಪ್ರೇಮಾತಿಶಯದಿಂದ. ನೀ ಸಲಹು ಸಜ್ಜನರ ವೇದವ್ಯಾಸ ಕರುಣಾ ಪಾತ್ರ ಮಹದಾಕಾಶಪತಿ ಕರುಣಾಳು ಕೈ ಪಿಡಿದೆಮ್ಮನುದ್ಧರಿಸೋ.
ಅಸೀದುದಾರ ಗುಣವಾರಿಧಿರಪ್ರಮೇಯೋ ನಾರಾಯಣ ಪರತಮ ಪರಮಾತ್ಸ ಏಕ ಸಂಶಾಂತ ಸಂವಿದ ಅಖಿಲಂ ಜಠರೇ ನಿಧಾಯ ಲಕ್ಷ್ಮೀಭುಜಾಂತರ್ಗತೆ ಸ್ವರತೋಪಿ ಚಾಗ್ರೇ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಗಣಪತಿ ಸಂಧಿ ಪದ್ಯ 1. ಶ್ರೀಶನಂಘ್ರಿ ಸರೋಜ ಭೃಂಗ ಮಹೇಶ ಸಂಭವ ಮನ್ಮನದೊಳು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ತಾರತಮ್ಯ ಪ್ರಕಾರ ಸರ್ವದೇವತಾಸ್ತುತಿ ಇದ್ದರೂ ಸಕಲ ವಿಘ್ನ ಪರಿಹಾರಾರ್ಥವಾಗಿ ಪ್ರತ್ಯೇಕವಾಗಿ ಆದಿಪೂಜಿತನಾದ ಶ್ರೀ ವಿಘ್ನೇಶ್ವರನ ಸ್ತುತಿಯನ್ನು ಪ್ರತಿ ಕಾರ್ಯಾರಂಭದಲ್ಲಿ ಮಾಡಬೇಕೆಂಬ ಶಾಸ್ತ್ರ ನಿಯಮ. ಶ್ರೀ ವಿಘ್ನೇಶ್ವರಾಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ಶ್ರೀ ವಿಶ್ವಂಭರ ಮೂರ್ತಿಯನ್ನು ಪ್ರಥಮತಃ ಪ್ರಾರ್ಥನಾ ಪೂಜಾ ಮಾಡುವುದು ಅತ್ಯಗತ್ಯವಾಗಿದ್ದರಿಂದ ಪ್ರತ್ಯೇಕವಾಗಿ 21 ನುಡಿಗಳಿಂದ ವಿಘ್ನೇಶ್ವರನ ಸ್ತೋತ್ರವನ್ನು ಸಂಧಿಯಲ್ಲಿ ಪ್ರಾರಂಭಿಸುತ್ತಾರೆ. ಶ್ರೀ ವಿಘ್ನೇಶ್ವರನು ಲಕ್ಷ್ಮೀಪತಿಯ ಏಕಾಂತ ಭಕ್ತನು. ಶ್ರೀನಾಮಕಳಾದ ಪರಮಮಂಗಳಪ್ರದಳಾದ ಸತ್ವಾಭಿಮಾನಿಯಾದ ಶ್ರೀ ಲಕ್ಷ್ಮೀದೇವಿಗೆ ಶ್ರೀಮನ್ನಾರಾಯಣನು ಪತಿಯೂ ಹಾಗೂ ನಿಯಾಮಕನು. ಇದರಿಂದ ಶ್ರೀಶ ನಾಮಕನು. ಶ್ರೀಶನ ಚರಣ ಕಮಲಗಳಿಗೆ ವಿನಾಯಕನು ಭ್ರಮರ ಸದೃಶನು. ದುಂಬಿಯು ಕಮಲ ಪುಷ್ಪವನ್ನು ಪ್ರವೇಶಿಸಿ ಪುಷ್ಪಗತ ಮಕರಂದವನ್ನು ಪಾನ ಮಾಡುವುದು. ಅದರಂತೆ ಗಣನಾಯಕನು ಶ್ರೀಶನ ಪಾದ ಕಮಲಗತ ಮಹಾತ್ಮ ಎಂಬ ಮಕರಂದವನ್ನು ಪಾನಿಯಾದ ಭೃಂಗನು, ಮತ್ತ ಭೃಂಗನು. ಶ್ರೀ ಪಾರ್ವತೀದೇವಿಯು ತನ್ನ ಶರೀರದ ಮಲದಿಂದ ಒಬ್ಬ ಬಾಲಕನನ್ನು ಸೃಷ್ಟಿಸಿ ದ್ವಾರ ಮುಖದಲ್ಲಿ ಇಟ್ಟಿದ್ದಳು. ಆಗ ರುದ್ರದೇವರು ಅಲ್ಲಿಗೆ ಬಂದು ಒಳಗೆ ಹೋಗಲು ಉದ್ಯುಕ್ತರಾದಾಗ ಆ ಬಾಲಕನು ತಡೆದನು. ಅದರಿಂದ ಕೋಪಗೊಂಡ ಮಹಾದೇವರು ಆ ಬಾಲಕನ ಕತ್ತನ್ನು ಕತ್ತರಿಸಿ ಒಳಗೆ ಪ್ರವೇಶಿಸಿದರು. ಪಾರ್ವತಿಯ ದುಃಖ ಪರಿಹಾರಕ್ಕಾಗಿ ತನ್ನ ಸೇವಕರು ತಂದ ಗಜದ ಮಸ್ತಕವನ್ನು ಮೃತ ಬಾಲಕನಿಗೆ ಇಟ್ಟು ಅಮೃತ ಸೇಚನದಿಂದ ಬದುಕಿಸಿದರು. ಅದರಿಂದ ಬಾಲಕನು ಗಜಮುಖ ಎಂದು ಪ್ರಸಿದ್ಧನಾದ.
ಈ ಕಾರಣದಿಂದ ಗಣಪತಿಯು ಮೂಲತಃ ಪಾರ್ವತಿ ಪುತ್ರನಾದರೂ ರುದ್ರದೇವರಿಂದ ಪುನಃ ಪ್ರಾಣ ಪ್ರತಿಷ್ಠಾಪನದ ಕಾರಣದಿಂದ ಮಹೇಶ ಸಂಭವ ಎಂದಿದ್ದಾರೆ. ಗಣಪತಿಯು ಆದಿಪೂಜಿತನು. ಇದಕ್ಕೆ ಶ್ರೀಹರಿಯ ಆಜ್ಞೆ ಉಂಟು. ಸರ್ವ ವಿಘ್ನ ಪರಿಹಾರಕನಾದ ಹೇರಂಭನು ತನ್ನ ಮನಸ್ಸಿನಲ್ಲಿ ನಿಲ್ಲಲೆಂದು ದಾಸಾರ್ಯರು ಪ್ರಾರ್ಥಿಸಿದ್ದಾರೆ. ಈ ರೀತಿಯ ಮನೋಮಂದಿರದಲ್ಲಿ ಕಾಂತಿಯಿಂದ ಬೆಳಗುವಂತೆ ಭಕ್ತ್ಯಾತಿಶಯದಿಂದ ಪ್ರಾರ್ಥಿಸುತ್ತಾರೆ. ಪ್ರೇಮ, ಭಕ್ತಿ, ಪ್ರೇಮಾತಿಶಯ, ಅತಿಶಯವಾದ ಶುದ್ಧ ಭಕ್ತಿ ಭಾವ. ಭಗವಾನ್ ಶ್ರೀ ವೇದವ್ಯಾಸರು ಮಹಾಭಾರತವನ್ನು ಬರೆಯಲು ಗಣಪತಿಯನ್ನು ಕುರಿತು ಕೇಳಿದರು. ಅದಕ್ಕೆ ಗಣನಾಯಕನು ವೇದವ್ಯಾಸರಿಗೆ ಹಾಕಿದ ಷರತ್ತು, ಹೇ ಭಗವಾನ್, ನೀನು ಏಕರೀತಿಯಾಗಿ ಮಧ್ಯದಲ್ಲಿ ನಿಲ್ಲಿಸದೇ ಹೇಳಬೇಕು. ಈ ಷರತ್ತಿನ ವಾಕ್ಯಕ್ಕೆ ಬಾದರಾಯಣರ ಸವಾಲು, ಹೇ ಲೇಖಕಾಗ್ರಣಿ, ಪ್ರತಿ ಹಂತದಲ್ಲೂ ಗ್ರಂಥವನ್ನು ಪ್ರಮೇಯಾರ್ಥಗಳನ್ನು ತಿಳಿದುಕೊಂಡು ಬರೆಯಬೇಕು. ಹೀಗೆ ಷರತ್ತುಗಳ ಸವಾಲುಗಳ ದ್ವಾರ ಇತಿಹಾಸ ಪ್ರಾಸ್ಥಾನ ಪ್ರಸಿದ್ಧವಾದ ಶ್ರೀಮನ್ ಮಹಾಭಾರತವನ್ನು ಸಂಪೂರ್ಣವಾಗಿ ಬರೆದು ಲೇಖಕಾಗ್ರಣಿ ವೇದವ್ಯಾಸ ಕರುಣಾಪಾತ್ರನು ವಿಘ್ನೇಶ್ವರನು. ಭೂತ ಪಂಚಕಗಳಲ್ಲಿ ಮೊದಲನೆಯವರಾದ ಭೂತಾಕಾಶ ತತ್ವಕ್ಕೆ ಗಣಪತಿಯು ಅಭಿಮಾನಿಯು. ಇದರಿಂದ ಮಹದಾಕಾಶಪತಿಯು ಸರ್ವತ್ರ ವ್ಯಾಪ್ತಕನಾಗಿರುವುದರಿಂದ ಆಕಾಶವೆಂಬ ಪ್ರದೇಶವು ಮಹದಾಕಾಶವೆನಿಸುವುದು. ಓಂ ಪರಾಯ ಆಕಾಶಾತ್ಮನೇ ಮಹಾಗಣಪತಿಯೇ ನಮಃ ಎಂದು ತತ್ವನ್ಯಾಸ ಮಂತ್ರದ ಪ್ರಮಾಣವಿದೆ. ಆಕಾಶದ ಧರ್ಮ ಶಬ್ದವು ಆಕಾಶಾಧಿಪತಿಯಾದ ಆಚು ವಾಹನನು ಶಬ್ದಗುಣಗ್ರಾಹಕನು. ಸಜ್ಜನರಿಗೆ ಪ್ರತಿ ಹಂತದಲ್ಲೂ ಒದಗಿ ಬರುತ್ತಿರುವ ವಿಘ್ನಗಳನ್ನು ನಿವಾರಿಸಿ ಶ್ರೀಹರಿಯ ಉಪಾಸನಾ ರೂಪವಾದ ಸಾಧನಾ ಮಾರ್ಗದಲ್ಲಿ ಸರ್ವ ವಿಘ್ನ ಪರಿಹಾರಕನಾಗಿ ನಡೆಸಬೇಕೆಂದು ಗಣೇಶನಲ್ಲಿ ಪ್ರಾರ್ಥಿಸುತ್ತಾರೆ. ನಿನ್ನ ಕರಾವಲಂಬನವನ್ನಿತ್ತು ನಮ್ಮನ್ನು ಉದ್ಧರಿಸಬೇಕು ಎಂದು ಭಕ್ತಿಭಾವದಿಂದ ಮೊರೆಯಿಟ್ಟಿದ್ದಾರೆ. ಮುಖ್ಯ ವಿಷಯ, ವಿಘ್ನೇಶ್ವರನು ಭೂತಾಂಬರಾಧಿಪತಿಯು, ಶಬ್ದಗುಣಗ್ರಾಹಕನು, ಸಜ್ಜನರ ಸರ್ವ ವಿಘ್ನ ಪರಿಹಾರಕನು, ವಿಶ್ವಂಬರ ಮೂರ್ತಿಯ ಉಪಾಸಕನು, ವಿಶ್ವನಾಮಕನು. ಶ್ರೀ ಪರಮಾತ್ಮನಿಗೆ 16 ಮುಖಗಳು, ಅವುಗಳಲ್ಲಿ ಮಧ್ಯದ ಮುಖವು ಗಜಮುಖ. ಗಣಪತಿಯು ವಿಶ್ವನ ಪ್ರತಿಬಿಂಬನಾದ್ದರಿಂದ ಅವನಿಗೂ ಗಜಮುಖವಿದೆ. ಇದೇ ಮಂಡಕೋಪನಿಷತ್ತಿನ ರಹಸ್ಯ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.